Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ. ನಮಗೂ ವೀಡಿಯೋಗಳು ಹಾಕೋಕ್ಕೆ ಹುಮ್ಮಸ್ ಬರುತ್ತೆ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಸ್ವೀಟ್ ಕಾರ್ನಲ್ಲಿ roti ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಅಕ್ಕಿ roti, ರವೆ roti ಎಲ್ಲ ಮಾಡ್ತಾಯಿರ್ತೀವಿ. ಅದಕ್ಕೆ ಯಾಕೆ ಇದು ಸ್ವೀಟ್ ಕಾರ್ನ ಸುಮ್ಮನೆ ಹಂಗೆ ಸಲಾಡು ಆ ಥರ ಈ ಥರ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಈ ಥರನೂ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ನಾನು ಸ್ವೀಟ್ ಕಾರ್ನೆಲ್ಲ ಬಿಡಿಸಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಬಿಟ್ಟು. ಹಂಗೆ ಹಾಕಿದ್ರೆ ಕಾಳು ಕಾಳು ಥರ ಸಿಗುತ್ತೆ, ಅದಕ್ಕೋಸ್ಕರ ನಾವು ಮಿಕ್ಸಿಗೆ ಹಾಕೊಂಡ್ಬಿಡ್ಬೇಕು. ಆವಾಗೇನಾಗುತ್ತೆ, ಅದು ಮಿಕ್ಸ್ ಆಗೋದ್ರಿಂದ ನಮಗೆ ಬಾಯಿಗೆ ಸಿಗೋದೇ ಇಲ್ಲ, ಅದು ಆ ಥರ ಇರುತ್ತೆ. ಇದಕ್ಕೆ ನಾನು ಈರುಳ್ಳಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ಇನ್ನೂ ತರಕಾರಿ ಇದ್ದರೆ ಹಾಕೋಬೋದು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ, ಇದು ಕರಿಬೇವು ಸೊಪ್ಪು, ಇದೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಅದಿರಲಿಲ್ಲ, ನಾನು ಇರುವಷ್ಟು ಮನೇಲಿ ಇರುವಷ್ಟನ್ನೇ ಹಾಕೋಬೋದು. ಇವಾಗ ಕ್ಯಾರೆಟ್ ಇಲ್ಲ ಅಂದರೂ ಪರವಾಗಿಲ್ಲ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮಾಮೂಲಿ ತೆಂಗಿನ ತುರಿ ಇದ್ದೇ ಇರುತ್ತೆ, ಇದಿಷ್ಟು ಹಾಕಿದ್ರೂ ನಡೆಯುತ್ತೆ. ಏನು ಕ್ಯಾರೆಟ್ ತುರಿ ಹುಡ್ಕೊಂಡು ಹಾಕ್ಲೇಬೇಕು ಅಂತೇನಿಲ್ಲ, ಇದ್ದರೆ ಹಾಕ್ಬೋದು. ಸಣ್ಣ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಇವಾಗ ಇದಕ್ಕೆ ನಾನು sweet corn ರುಬ್ಬಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ, ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ, ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನು ಅದು ಮಿಕ್ಸಿಗೆ ಹಾಕ್ಬೇಕಾದ್ರೆ ಮರ್ತೋಯ್ತು, ಹಾಕಲಿಲ್ಲ ಅದು, ಅದಕ್ಕೆ ಅಚ್ಚ ಖಾರದ ಪುಡಿನೇ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ರುಬ್ಕೋಬೋದು, ಚೆನ್ನಾಗಿರುತ್ತೆ ಅದನ್ನು. ಈ ಅಚ್ಚ ಖಾರದ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಿಮಗೆ ಅದೇ ಬೇಕು ಅಂದರೆ ರುಬ್ಬಿಟ್ಟು ಹಾಕೋಬೋದು, ಇಲ್ಲ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕೋಬೋದು. ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಯಾಕೆ ಹಾಕಲ್ಲ ಅಂದರೆ ಬಾಯಿಗೆ ಸಿಕ್ಬಿಡುತ್ತೆ ಅಂದ್ಬಿಟ್ಟು ನಾವು ಹಾಕೋದಿಲ್ಲ. ಇಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತೀವಿ, ಇಲ್ಲ ಈ ಥರ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಹಾಕೋತೀವಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟದಾದಮೇಲೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ರವೆ ಏನಾಗುತ್ತೆ, ಅರಳುತ್ತೆ, ಅಂದರೆ ಚೆನ್ನಾಗಿ ಗಟ್ಟಿ ಆಗ್ತಾ ಬರುತ್ತೆ. ನಾವು ನೀರು ಹಾಕ್ದಷ್ಟು ರವೆ ಮಾತ್ರ ಸಣ್ಣ ರವೆ, ಜಾಸ್ತಿ ನೀರು ಹಾಕ್ಕೊಂಡೆ ನೆನೆಯಕ್ಕೆ ಬಿಡಬೇಕು ಒಂದು 5-10 ನಿಮಿಷ. ಬಿಟ್ಟರೆ ಆವಾಗೇನಾಗುತ್ತೆ, ನೀಟಾಗಿ ಎಲ್ಲ ಮಿಕ್ಸಾಗಿ ಇದಾಗುತ್ತೆ, ಅರಳುತ್ತೆ ಅದು ರವೆ. ಒಂದು 10 ನಿಮಿಷ ಬಿಟ್ಬಿಡ್ಬೇಕು ನೆನೆಯೋಕ್ಕೆ. ಇದೆಲ್ಲ ಆದಮೇಲೆ ನಾನು ಡೈರೆಕ್ಟಾಗಿ ತವ ಮೇಲೇ ತಟ್ಟೋದು. ನಾನು ಬಟ್ಟೆ ಮೇಲೆ ಆ ಥರ ಎಲ್ಲ ನನಗೆ ಅಭ್ಯಾಸ ಇಲ್ಲ, ನಾನು ಡೈರೆಕ್ಟಾಗಿ ತವೆ ಮೇಲೇ ತಟ್ಟೋದು. ಇವಾಗ ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನೋಡ್ಕೋಬೇಕು, ಉಪ್ಪು ಸರಿಯಾಗಿದೆಯಾ ಅಂತ ಒಂಚೂರು ಹಾಕಿ ಕಲಸಿರ್ತೀವಲ್ಲ, ಲಾಸ್ಟಲ್ಲಿ ಒಂಚೂರು ತಿಂದುಬಿಟ್ಟು ನೋಡಬೇಕು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಏನಾದ್ರು ಕಮ್ಮಿ ಇದ್ದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಗೊತ್ತಾಗೋದಿಲ್ಲ ಹೆಚ್ಚು ಕಮ್ಮಿ ಇರೋದು. ನೀವು ಆಮೇಲೆ ಈ ಥರ ಡೈರೆಕ್ಟಾಗಿ ತವೆ ಮೇಲೇ ತಟ್ಟೋದು. ಒಂದು ಸಲ ತಟ್ಟಿದ ಮೇಲೆ ಇನ್ನೊಂದು ಸರಿಗೆ ನೋಡೋಕೆ ಉರಿ ಸಣ್ಣ ಮಾಡ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಕೈ ಜಾಸ್ತಿ ಉರಿದ್ರೆ ಬಿಸಿ ತಾಗತ್ತಲ್ವ, ತಟ್ಟೋಕ್ಕಾಗಲ್ಲ. ಅವಾಗ ಉರಿ ಸಣ್ಣ ಮಾಡ್ಕೊಂಬಿಟ್ರೆ ತಟ್ಬೋದು. ಇಲ್ಲ ಎರಡು ತವ ಇದ್ದರೆ ಒಂದು ತಟ್ಬಿಟ್ಟು ಇನ್ನೊಂದ್ರಲ್ಲಿ ತಟ್ಕೊಂಡು ಅದನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು. ನಾನು ಒಂದರಲ್ಲೇ ಮಾಡ್ತೀನಿ, ನಮ್ಗೆ ಅಭ್ಯಾಸ ಇರೋದ್ರಿಂದ ಒಂದರಲ್ಲೇ ಒಂಚೂರು ಉರಿ ಸಣ್ಣ ಮಾಡಿಕೊಂಡು ತಟ್ತೀವಿ, ಅದೇನು ಕಷ್ಟ ಅನಿಸಲ್ಲ. ಬಿಸಿ ತಾಗುತ್ತೆ ಅನ್ನೋರು ಈ ತವ ಇದ್ದರೆ ಒಂದು ತವದಲ್ಲಿ ತಟ್ಬಿಡಿ, ಅದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಇದೊಂದು ಕಾಯ್ತಾ ಇರುತ್ತೆ, ಅವಾಗ ಅದರಲ್ಲೇ ತಟ್ಕೊಂಡು ಅದನ್ನು ಇತ್ತಾಗ ಇಟ್ಬಿಟ್ಟು ಇದನ್ನು ಅದೇ ಇಟ್ಟರೆ ಆ ಕಡೆ ಬಿಸಿ ತಾಕಲ್ಲ, ನೀಟಾಗಿ ತೆಳ್ಳಗೆ ತಟ್ಕೋಬೋದು, ಏನೂ ಇದಾಗಲ್ಲ, ಚೆನ್ನಾಗಿ ಬರುತ್ತೆ ರವೆ roti.
sweet corn roti. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಚೆನ್ನಾಗಿ ತೆಳ್ಳಗೆ, ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಸ್ವಲ್ಪ ನೀರಿಟ್ಕೊಂಡು ಒಂದು ಬೋಸಿಲಿ ತಟ್ಕೋಬೇಕು, ತೆಳ್ಳಗೆ ಬರುತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಸ್ವಲ್ಪ ಅದು ಇನ್ನೂ ಚೆನ್ನಾಗಿ ಬೇಯುತ್ತೆ ನೀಟಾಗಿ. ಸ್ವಲ್ಪ ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿದ್ರೆ ಅಲ್ಲಿಗೆ sweet corn ರವೆ ರೊಟ್ಟಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾನು ಯಾವಾಗಲೂ ಒಂದೊಂದು ಸಲ ಸ್ವೀಟ್ ಕಾರ್ನಲ್ಲಿ ಏನೇನೋ ವೆರೈಟಿಗಳು ಮಾಡ್ಬೋದು. ಈ ಥರನೂ ಒಂದು ವೆರೈಟಿ ಮಾಡಿ, ಯಾವಾಗಲಾದರೂ sweet corn ಇದ್ದಾಗ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಮಾಮೂಲಿ ರವೆ ರೊಟ್ಟಿ ತಿಂತಾ ಇರ್ತೀವಿ, ಇದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. sweet corn roti ಅಂತ ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆ sweet corn ಹಾಕಿರೋದ್ರಿಂದ ನಾವು ಅರಿಶಿನ ಹಾಕ್ದಂಗೆ ಕಾಣಿಸ್ತಾ ಇದೆ. ಫುಲ್ಲು ರೊಟ್ಟಿ ಹಳದಿ ಬಣ್ಣದಲ್ಲಿ ಕಾಣಿಸ್ತಾ ಇದೆ ನೋಡಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಹಾಕ್ಕೊಂಡ್ರೆ, ಆಲ್ರೆಡಿ ಎಲ್ಲ ಹಾಕಿದ್ದೀವಿ, ಸ್ವಲ್ಪ ಚಟ್ನಿ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಕಡಲೆಕಾಯಿ ಚಟ್ನಿನೂ ಮಾಡ್ಕೋಬೋದು. ನಾನು ಕಡಲೆಕಾಯಿ ಚಟ್ನಿನೇ ಮಾಡಿದ್ದೆ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಇರಲಿಲ್ಲ ಅಂದ್ಬಿಟ್ಟು ಕಡಲೆಕಾಯಿ ಚಟ್ನಿನೇ ಮಾಡಿದ್ದೆ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ರೊಟ್ಟಿ ಎಲ್ಲ ಮಾಡ್ತಾನೆ ಇರ್ತೀವಿ. ಈಗ sweet corn ಸುಮ್ಮನೆ ಹಂಗೆ ತಿನ್ನೋಕೆ ಬೇಜಾರಾದಾಗ ಮಿಕ್ಸಿಗೆ ಹಾಕ್ಬಿಟ್ಟು ಈ ಥರ ಮಾಡಿಕೊಡಿ. ಒಂಥರ ಅದು ಕಲರ್ಫುಲ್ಲಾಗಿ ಕಾಣಿಸುತ್ತೆ, ನೋಡೋಕ್ಕೇನೋ ಒಂಥರ ಕಲರಾಗಿ ಎದ್ದು ಕಾಣಿಸುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ಥರ ಇನ್ನೂ ಒಂದು ರೊಟ್ಟಿ ತಟ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿರುತ್ತೆ ನೋಡಿ, ಆರಾಮಾಗಿ ಮಾಡ್ಕೋಬೋದು. Thank you for watching friends.